ಈಗ ಬೇಕಿ ಇದಕ್ಕೆ ಹಾಡಿ ಹಾಡಿ ಮಲಗಿಸಿ ರೂಢಿ ಮಾಡ್ಬಿಟ್ಟಾಳ ನಮ್ಮ ಲಕ್ಷ್ಮಿ. ಅದನ್ನ ಮಾಡೇನಂತೈತಿ.
ಯವ್ವ, ಮತ್ತೆ ನೀನು ಹಾಡಕ್ ಹೋಗ್ಬೇಡ. ಎಲ್ಲ ಮಕ್ಕೊಂಡ್ರೆ ಎಮ್ಮಿ ಕರ ಎಲ್ಲ ಎದ್ದು ಓಡೇ ಬಿಡ್ತಾವ ನೋಡು, ಓಣಿನ ಬಿಟ್ಟು ಓಡೇ ಬಿಡ್ತಾವ.
ನಾ ಹಾಡಿದ್ರ ಎಮ್ಮಿ ಕರ ಎಲ್ಲಾನು ಓಣಿ ಬಿಟ್ಟಕ್ಕವು. ನೀನೇನ್ರ ಬಾಯಿ ತೆಗ್ದಿ ಮತ್ತು ಊರ ಬಿಟ್ಟು ನಾವು ಹೋಗ್ಬೇಕಾಗತ್ತ. ಇಲ್ಲಿ ಜೊಂಡಿಗೆ ಸಂದಿ ಗುಂದೆಗಿರೋ ಕಿರ್ಮಿರಿ ಕೀಟ ಎಲ್ಲ ಉಡಕ್ಕವು. ಅದಕ್ಕೆ ಬಾಯಿ ತೆಗಿಬೇಡ, ಸುಮ್ ಕುತ್ಕೊಂಬಿಡು. ಬಂದ್ಲಿಕ್ಕಿ ಈಕಿನ ಮಾತಾಡ್ಸಿವ ನನ್ನಂಗ ಇಲ್ಲ ನನಗ ಮಾತಾಡ್ತಾಳೆ ಈಕಿ.
ನಿಮ್ಮ ಅಕ್ಕಗ ಒಳ್ಳೆ ಹೊಂದಿ ಕಿರ್ಚಂದ್ರ ಕಿರ್ಚಂಗ್ ಬರುತ್ತ ನೋಡು ಹಂದಿ ತರ. ಅಷ್ಟ ಗೊತ್ತಿರೋದು. ಒಂದ್ ಹಾಡಕ್ಕೂ ಬರಲ್ಲ, ಒಂದ್ ಚಂದಗ ಕೂಸ್ನ ಸಂಭಾಳ್ಸಕ್ಕೂ ಬರಲ್ಲ. ಮೂರ್ ಹೊತ್ತು ನಿದ್ದೆ ಮಾಡಂದ್ರ ಮಾಡ್ತಾಳ ಚಂದಗ ಉಂಡು.
ಬಂದ್ಯಾ ಬೇ?
ಹ್ಞೂನ್ಲೆ, ಏನು ಮಾಡ್ಬೇಕು? ಮನ್ಯಾಗ ಮನಿಗೆ ಬರಕ್ ಮನಸ್ಸು ಆಗೋಲ್ದಾಗಿತ್ತು. ಅದು ಮನ್ಯಾಗ ಒಂದು ದೇವ್ ಹೊಕ್ಕಂಡಂಗಾಗಿತ್ತಲ್ಲ, ಏನು ಮಾಡ್ಬೇಕು? ಅದಕ್ಕೆ ಅಂದಂಗ ಎಲ್ಲೈತದ? ಹಾಂ, ಗಂಡ್ರಾಮ್ ಎಲ್ಲೈತದ?
ಆಕೆನ ಏನನವ ಗೊತ್ತಿಲ್ಲ, ಭಾಳ ತಾತ ಕಂಡಿಲ್ಲ ಇಲ್ಲಿ ಮನ್ಯಾಗ. ಆಕಿನ್ನೆಲ್ಲಿ ನಾನು ಎಲ್ಲಿ ಹೊಕ್ಕಳ ಎಲ್ಲಿ ಬರ್ತಾಳ ಅಂತ ಆಕಿನ್ನೆಲ್ಲಿ ಕಾಯಿಲ್ಬೆ ನಾನು.
ಹೌದನ, ಭಾಳ ಮಾಡಿ ಹೋಗ್ಯಾಳ ಅನ್ಸತ್ತ. ತಡಿ, ಈ ಡುಬ್ಲಿ ಕರಿತೀನಿ. ಲೇ ಡುಬ್ಲಿ, ಡುಬ್ಲಿ. ಅತ್ತಿಯರ, ಅದು ಬಂದಿತ್ತಲ್ಲ ಗಂಡ್ರಾಮಿ, ಅದು ಹೋತಂತೇನ ಮನಿ ಬಿಟ್ಟು? ಎಲ್ಲೂ ಕಾಣವಲ್ದು, ಎಲ್ಲೂ ಇದ್ದಿದ್ದಿಲ್ಲ. ಅಲ್ಲಿ ಹಿತ್ತಲ್ದಾಗೂ ಇಲ್ಲ. ನಾನು ಇಟ್ಟತ್ತು ಹಿತ್ತಲಾಗ ಕುಂತು ಒಂದಿಟ್ಟು ಈಕಿ ಮನೆಗೆ ಹೋಗಿದ್ದೆ ನಾನು, ಶ್ಯಾಮ್ಲಾ ಅಕ್ಕನ ಮನೆಗೆ. ಅದಕ್ಕೆ ಕಾಣ್ಲಿಲ್ಲಲ್ಲ, ಕೇಳಕತ್ತೀನಿ, ಎಲ್ಲಿ ಹೋಗಿತ್ತದ? ಆಕಿವಿ ಹೋಗ್ಯಾಳ ಅನ್ಸತ್ರಿ ಭಾಳ ಮಾಡಿ. ಊರ್ ಬಿಟ್ಟ ಹೋಗ್ಯಾಳ ಏನ ಗೊತ್ತಿಲ್ಲ. ಮತ್ತು ಈಗಂಕರು ಮನ್ಯಾಗಿಲ್ಲ. ಅದು ಏನಾತ, ಅವ್ರ ಹತ್ರ ಏನು ಮಾತಾಡ್ರಿ ಅಂತ ಕೇಳ್ಬೇಕಂದ್ರೆ ನಿಮ್ಮ ಮಗನೂ ಇನ್ನೂ ಬಂದಿಲ್ಲ.
ಇನ್ನೆಲ್ಲದಾಳ ಬೇ ಎತ್ತಿ? ಹಾ, ಇನ್ನೆಲ್ಲಿರ್ತಾಳ? ಹೋದ್ಲಕಿ ಆಗಲೇ ನೋಡಿ ನಾನು. ಆಕಿ ಏನೇನು ಇದ್ವಲ್ಲ ಬಟ್ಟಿ ಪಟ್ಟಿ ಅವನ್ನೆಲ್ಲಾನು ಚೀಲಕ್ಕೆ ತುಂಬ್ಕೊಂಡು ಆಕಿ ಚೀಲ ತಲೆ ಮೇಲೆ ಇಟ್ಕೊಂಡು ಹೋಗೋದು ನಾನ ನೋಡೀನಿ. ಇನ್ನೇನು ಆಕಿ ಬರುದಿಲ್ಲ. ನೆಮ್ಮದಿಯಾಗ ಹೋಗಿ ಉಂಡು ಮಕ್ಕ. ನೆಮ್ಮದಿ ಮಕ್ಕೋಬೇಕು. ಹೌದು, ಅದು ಯಾವಾಗ ನಿಮ್ಮಿಬ್ಬರನ್ನು ನಮ್ಮ ಮನೆಗೆ ಸ್ವಸ್ತ್ಯಾರು ಅಂತ ತನ್ನಲ್ಲ, ಆವಾಗ ನನ್ನ ನೆಮ್ಮದಿ ಮಕ್ಕಳದು ನಿದ್ದೆ ಎಲ್ಲ ಹಾಳಾಗಿ ಹೋಗೈತಿ. ಅದೆಲ್ಲ ಮುಗಿಸಿ ನನ್ನ ಕತಿ. ಲೇ ಪದ್ದಿ, ಸುಳ್ಳು ಹೇಳ್ಬೇಡ, ಕರೆ ಹೇಳ. ಮನೆ ಬಿಟ್ಟು ಹೋದ್ಲ ಆಕಿ? ಅಯ್ಯೋ, ನಂಬಿದ್ರೆ ನಂಬು, ಬಿಟ್ರು ಬಿಡು, ಹೋಗ್ಯಾಳ. ಈಗ ನಿಮ್ಮ ಮಗ ಬರ್ತಾನಲ್ಲ, ಕೇಳ್ಕೇರಿ ನಿಮ್ಮ ಮಗನ. ಅದ ನನಗೂ ಗೊತ್ತಾಗವಲ್ದು ಏನು ಮಾತಾಡಿದ್ರು ಏನು ಕತಿಯ. ಈಕಿ ನೋಡಿದ್ರೆ ಬಟ್ಟಿ ತಗೊಂಡು ಹೋಗ್ಯಾಳ. ಇವ್ರು ಬಂದ್ಮ್ಯಾಗ ಗೊತ್ತಾಗೋದು, ಅವ್ರ ದೋಸ್ತಿ ಏನ ಹೇಳಿದ ಅನ್ನೋದ್ರ ಮ್ಯಾಗ ನಿಂತೈತಿ ಈಗ.
ಯವ್ವಾ, ಯವ್ವಾ.
ಬಂದ್ ಅನ್ಸತ್ತ, ಬಂದ ಸೀನನ್ನು ಬಂದ.
ಯವ್ವ, ಖುಷಿ ವಿಚಾರ ಬೇ, ಖುಷಿ ವಿಚಾರ.
ಲೋ, ಆಕಿ ಮನ್ಯಾಗೂ ಇಲ್ಲ, ಬಟ್ಟಿ ತಗೊಂಡು ಹೋಗೋದ್ನ ಪದ್ದಿ ನೋಡ್ಯಾಳಂತ. ಅಂದ್ರ ಆಕಿ ಊರ್ ಬಿಟ್ಟು ಹೋದ್ಲನ್ಸುತ್ತ, ಹೌದಿಲ್ಲ?
ಹ್ಞೂ ಬೇಯವ್ವ, ಹ್ಞೂ. ನನ್ನ ದೋಸ್ತ ಸಿಕ್ಕಿದ್ದ ಸಂಜೆ ಮುಂದೆ ಬರಕ್ ಹೇಳಾನ. ಅಲ್ಲಿ ಇಲ್ಲಿ ಬೇಡ, ಈ ಊರು ಇದ್ರಾಗ ಊರ್ ಹೊರಗ ಬಂದ್ಬಿಡು, ಊರ್ ಒಳಗ್ ಬೇಡ ಅಂತ ಹೇಳಾನ. ಹ್ಞೂ ಅಂತ ಒಪ್ಕೊಂಡಳ. ನಾನು ನೋಡ್ದೆ, ಎಲ್ಲ ಮನೆಗಿನ ತನ್ನ ಬಟ್ಟಿ ಗಿಟ್ಟಿ ತಗೊಂಡು ಚೀಲ ಹಾಕ್ಯಂಡ್ ತಲೆ ಮ್ಯಾಗ ಇಟ್ಕೊಂಡು ಸರ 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 ನಡ್ಕೊಂಡು ಹೊಂಟಿದ್ಲು. ನೋಡಿ ನಾನು ಈಗೇನ್ ಬಸ್ ಬರುತ್ತಲ್ಲ ಸಂಜೆ ಮುಂದಲ್ದು, ಅದಕ್ಕೆ ಹತ್ತಿ ಹೋಗೇ ಬಿಡ್ತಾಳ.
ಉಶ್ಯಪ್ಪ ಭಗವಂತನೇ, ಅದಿಯಪ್ಪ ನೀನು ಕರೆನಲ್ಲ ಸೀನಾ. ಇಲ್ಲಡಿಲ್ಲ, ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಇಳಿಬೇಕಂತಾನೆ ನೀನ್ ಆಕಿನ ಕರ್ಕೊಂಬಂದಿದ್ದೆ ಅಂತಂದು ನನಗೆ ಗೊತ್ತಾಗಿತ್ಲ. ಭಾಡ್ಯ ಊರ್ ಭಾಡ್ಯ ಜಿಟ್ಟ್ಯ ರಾಡ್ಯ, ನೀನೇನು ಏನು ಹೇಳಾನ? ಈಗ ನೆಮ್ಮದಿ ಆತ್ ನೋಡು. ಹೆಂಗ ಹೆಂಗ ತೊಲಗ್ತಲ್ಲ.
ಹ್ಞೂನವ್ವ, ಖರೇನ. ಹಾ, ದೇವ್ರ ದೊಡ್ಡವ, ಇಷ್ಟು ಹೂ ಎತ್ತಿದಂಗ ಆಗತ್ತಂತ ನನಗೆ ಗೊತ್ತಿದ್ದಿಲ್ಲ. ಖರೇನ, ನಮ್ಮ ಪದ್ಮಾ ಲಕ್ಷ್ಮಿ ಇಲ್ಲಂದಿದ್ರ ಇದು ಸಾಧ್ಯನೇ ಇದ್ದಿದ್ದಿಲ್ಲ. ನಾ ಅದ್ರಾಗ ನಮ್ಮ ಪದ್ಮ ಒಳ್ಳೆ ಐಡಿಯಾ ಕೊಟ್ಲು ಖರೇನ.
ಅಂಥವು ಇಂಥವು ಮಾಡೋದ್ರಾಗ ಎಲ್ರನ್ನೂ ಊರ್ ಬಿಡಿಸಿ ಮನಿ ಹಾಳು ಮಾಡೋದಕ್ಕ ನೀನ್ ಹೆಂಡತಿ ಎತ್ತಿದ್ಕೆ ಎದ್ದಾಳಪ್ಪ, ದೊಡ್ಡ ಹೆಂಡತಿ. ತಲೆ ಮೇಲೆ ಕುಂದ್ರಿಸಿ ಇನ್ನೊಂಚೂರು ಮೆರ್ಸು, ಗೊತ್ತಾಗತ್ತಕಿಗೆ. ಅಂತಾರಲ್ಲ, ಬಂದಿದ್ದಲ್ಲ ಬಾರ್ಸಿದ್ದಲ್ಲ, ನೀ ಮಾಡೋ ಆಟಕ್ಕ ನಾವೆಲ್ಲ ಇಲ್ಲಿ ಎದಿ ಬಾಯಿ ಬಡ್ಕಣಂಗಾಗೈತಿ.
ಇವ ಬೈ ಬಡ್ಬೆ, ನಾ ಹೇಳಿದ್ನಲ್ ಬೇ, ಒಂದ ಒಂದ್ ಸುಳ್ಳು. ನಾನು ಗೌಡ ಅಂದಿದ್ದು, ಅದಕ್ಕ ಬೆನ್ ಹತ್ತಿ ಬಂದಿತ್ತದು ನಾಯಿ.
ಹೆಂಗ ಹೋತಲ್ಲಲ್ಲ ಹೋತಲ್ಲ, ಅದು ನನಗೆ ಸಮಾಧಾನ ಆಗೈತೆ ಕರೇನ. ಯಪ್ಪ, ಎಷ್ಟು ನಿರಂಬಳಾಗೈತೆ ಅಂದ್ರ ಮನಸ್ಸಿಗೆ ನಾ ಹೇಳಾರೆ.
ಯವ್ವ ಯವ್ವ, ಭಾಳ ಖುಷಿ ಪಡ್ಬಾರ್ದು ನೀನು. ಏನ ಈಗೇನಾರ ಅವ ನನ್ನ ದೋಸ್ತ ಅಲ್ಲಿ ಬರಲ್ಲ ಅಂತ ಹೇಳಾನೀಗ ಊರ್ ಹೊರಗ, ಮತ್ತವ ಏನ್ ಕರೆನ ಜಮೀನ್ದಾರ ಬಂದಿಕ್ಕಿನ್ ಕರ್ಕೊಂಡು ಹೋಗಕ್ಕ. ಹಂಗೇನಾರ ಒಂದ್ ವೇಳೆ ಬಂದ್ರುನು ಕರ್ಕೊಂಡು ಹೋದ್ರುನು ವಾಪಸ್ ಬರೋದ ಇನ್ನ ಐತ್ವೆ. ಬಂದ್ರು ಬಂದ್ಲ ಹೇಳಕ್ಕಾಗಲ್ಲ. ಆದ್ರೆ ಇಲ್ಲೇ ಅವ ಬರ್ಲಿಲ್ಲ ಅಂತ ಎಲ್ಲಿ ವಾಪಸ್ ಬರ್ತಾಳ ಅದನ್ನು ಹೇಳಾರೆ ನಾನು.
ಅಯ್ಯೋ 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 ಅಯ್ಯೋ, ಅಡ್ಡ ಬೈ ಕರ್ಬಾಯಿ ಕರ್ಬಾಯಿ ಹಾಕ್ತಿಲ್ಲಲ್ಲ ಉರ್ರಾಡೇನ ಒಯ್ದು ನೋಡ್ಲಾ, ಬರುದಿಲ್ಲ. ಆಕಿ ಹಿಂಗ ಬೀದ್ ಬೀದ್ ಸುತ್ತಕಿ ಗೊತ್ತೈತ್ ನನಗ. ಆಕಿ ಕುಣ್ಕಾಲ್ಗಿತ್ತಿ ಕುಣ್ಕಂತ ಕುಣ್ಕಂತ ಹೊಕ್ಕಾಳ. ಅದೆಲ್ಲ ಹೇಳ್ಬಿಡ ನೀನು, ಅಡ್ಡಬಾಯಿ ಹಾಕ್ಬಿಡ, ಕರ್ಬಾಯಿ ತೆಗಿಬಿಡ. ನಡಿ, ಮಾಡಕ್ಕೇನ್ರ ಕೆಲ್ಸ ಇದ್ರ ಮಾಡ್ ನಡಿ, ಸಾಕು.
ಯವ್ವ, ರಾಮನ್ ಗೌಡ್ರ ಅದಾರಲ್ ಬೇ, ಅವರು ಎಂತದ ಮಿಷಿನ್ ತಂದಾರ್ಬೇ. ಆ ಮಿಷಿನ್ಯಾಗ ಭತ್ತದ್ದು ಹುಲ್ಲು ಹಾಕಿಬಿಟ್ರ ಎಲ್ಲಾನು ತುಂಡು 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 ಮಾಡಿ ಹಾಕ್ಬಿಡ್ತೈತಿ. ಕೈಯಿಂದ ಒಂದ್ ಗರ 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 ಈ ಚರ್ಕ ತಿರ್ಗ್ಸುದಿಲ್ಲ ನೇಯದು, ಹಂಗ್ ತಿರ್ಗಿಸ್ಬಿಟ್ರ ಆತ್ವೆ. ಏನ್ ಚಂದ ಕಟ್ಟಾಗತ್ತ ಗೊತ್ತೇನು, ಎಲ್ಲ ತುಂಡು ಹರಿಸಿ ಬಿದ್ಬಿಡ್ತ ಒಟು ಹುಲ್ಲು. ಆಮೇಲೆ ಅದನ್ನ ತಗೊಂಡು ನೀ ಮೇವರ ಮಾಡು ಏನಾರ ಮಾಡು, ಬಾಳ ಕೆಲಸ ಹಗುರಾತ್ ಬೇ. ಅದಕ್ಕ ಇವತ್ತು ಎಲ್ಲಾರನು ಕರ್ದಾರ. ಅದು ಯಾರ್ಯಾರಿಗೆ ಏನೇನ್ ಮಾಡಕ್ ಬರ್ತಾ ಏನು ಅಂತಂದು, ಅದನ್ನ ಯಾರು ಮಾಡ್ತಾರ ಅವ್ರಿಗೆ ದಿನಕ್ಕ 40 ರೂಪಾಯಿ ಕೊಡ್ತೀನಿ ಅಂದಾರ ಬೇ. ಅದಕ್ಕ ನಾನು ಹೊಂಟೀನಿ.
ರೀ, ಅದು ಅದು ಭತ್ತ ಕಟಾವು ಮಾಡೋದನ್ನ ಅಂತಾರ. ಆ ಮಿಷಿನ್ ತರ್ಸ್ಯಾರ ಇವರು. ಅಯ್ಯೋ, ಅದು ಬಹಳ ದುಬಾರಿ ಅಂತಿದ್ರಲ್ರಿ.
ಹ್ಞೂ, ಅದು ಬರೀ ಭತ್ತ ಕಟಾವ್ ಮಾಡ್ತ ಅಂದ್ರ ಭತ್ತ ಬೇರೆ ಹುಲ್ಲು ಬೇರೆನು ಮಾಡ್ಬಿಡ್ತೈತಿ. ಈಗ ನಾನು ನೀನು ಸೇರ್ಕೊಂಡು ಮಾಡೋ ಕೆಲ್ಸನ ಅದು ಒಂದ ಮಿಸ್ಸಿಂದ ಮಾಡ್ತತಂತ. ಅದಕ್ಕ ಅದು ಯಾರಿಗೂ ಗೊತ್ತಾಗೋಲ್ದು ಹ್ಯಾಗ್ ಮಾಡುದು ಏನು ಅನ್ನೋದು. ಅದ್ರ ಸಂಬಂಧ ಎಲ್ಲಾರನು ಕರ್ಸ್ಯಾರ ರಾಮನಗೌಡ್ರು. ಹೋಗಿ ನೋಡ್ಬೇಕು ನಾನು. ಹಂಗೇನ್ರ ಹತ್ರ ದಿನಕ್ಕೆ 40 ರೂಪಾಯಿ ಕೂಲಿ ಹೆಂಗಿರುತ್ತ.
ಹ್ಮ್ ಹ್ಮ್ ಅಷ್ಟ್ ಮಾಡ್ಲಾ. ಒಂದ್ ದಿನಕ್ಕ 40 ನಿನಗೇನ್ರ ಬಂತಂದ್ರ ಒಂದ್ ದಿನಕ್ಕೆ 40 ಕಮ್ಮಿ ಆತ, 50 ರೂಪಾಯಿ ಹಾಕಿ ಕೊಡ್ರಿ ಅಂತ ಹೇಳು ಆ ಗೌಡ್ರಿಗೆ.
ಹ್ಞೂ ಬಯ್ಯವ್ವ, ನಾನು ಅದ ಅನ್ಕೊಂಡಿನಿ, ಅಷ್ಟ ಮಾಡ್ತೀನಿ ನೋಡು.
ರೀ, ಆದ್ರೂ ಒಂದ್ ಸ್ವಲ್ಪ ಹುಷಾರಾಗಿರ್ರಿ. ಮಸೀನ್ ಅಂತೀರಿ, ಮನುಷ್ಯರು ಮಾಡ ಮುಂದಾಗ ಏನಾರ ಹೆಚ್ಚು ಕಮ್ಮಿ ಆಕಿರ್ತಾವು. ಅಂತದ್ರಾಗ ಮಸೀನು ಏನೇನು ಮಾಡುತ್ತೇನ, ಹುಷಾರ.
ಹಾಂ ಆತ, ನಾ ಹೋಗಿ ಗೌಡ್ರ ಹತ್ರ ಮಾತಾಡ್ಕೊಂಡ್ ಬರ್ತೀನಿ. ಅಯ್ಯವ್ವ, ಒಂದ್ 2 ರೂಪಾಯಿ ಇದ್ರ ತಾಬೆ, ಒಟ್ಟ ಚುಟ್ಟಕ್ಕ ರೊಕ್ಕಿಲ್ಲಾರ್ದಂಗ ಆಗಿದ್ವಿ ಯವ್ವ.
ಲೋ ಊರ್ ಭಾಡ್ಯ, ನೀ ಮಾಡಿದ ಕೆಲ್ಸಕ್ಕ ಇಡೀ ಮನಿಗೆ ಬೆಂಕಿ ಹತ್ತಿ ಉರ್ಯಾಕತ್ತಿತ್ತು. ಅಂತದ್ರಾಗ ನೀ ಚುಟ್ಟಕ್ ಬೆಂಕಿ ಹಚ್ಬೇಕನ? ಹೊಕ್ಕಿಯನ ಜಾರ್ಸಿ ಓತಾವದಿಲ್ಲ.
ಏನ್ ಬೇಯವ್ವ, ಒಂದ್ 2 ರೂಪಾಯಿನೂ ಕೊಡಲ್ಲ ಅಂತಿದಿ. ಆ ಎಲ್ಲ ತಂದು ರೊಕ್ಕನ ದುಡ್ಡು ನಿನ್ನ ಕೈಯಾಗ ಕೊಟ್ರು ಇಂಥ ಪರಿ ಅಲಾಲ ಅನಸ್ಬಾರ್ದು ಮಗನ್ನ.
ನನಗ ಗೊತ್ತೈತಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದು. ನನಗೆ ಸಾಲಿ ಕಲ್ಸ್ಬಿಡ. ನಡಿ ನಡಿ, ಸಾಕು, ಶಾಣೆ ಅದಿ. ಹೋಗಿ ಮೊದ್ಲು ಮಾತಾಡು ಗೌಡ್ರ ಹತ್ರ. ಅದಕ್ಕೆ ಅದನ್ನ ಬಿಟ್ಟಾನ ಇಲ್ಲಿ ಬಂದು ಹೆಂಗಸ್ರಂಗ ನಾ ಮುಂದೆ ಹೇಳ್ಕೊಂಡ್ ನಿಂತಾನ. ಚುಟ್ಟ ಅಂತೀವ್ ಚುಟ್ಟ ಬಟ್ಟಗ. ನಡಿ ಯಪ್ಪ. ಹೆಂಗ ಎಲ್ಲಾನು ಆರಾಮಾಗಾತ, ಚಲೋ ಆತು. ಇನ್ನ ಏನಿದ್ರೂ ನಮ್ಮ ನಿರ್ಮಲಿಗೆ ಒಂದು ಮಾಡ್ಬೇಕು ನೆಲೆನ, ಇಲ್ಲ ಅಂದ್ರೆ ಉಳಗಾಲಿಲ್ಲ. ಹಾಂ, ಅಷ್ಟ ಮಾಡ್ತೀನಿ. ಈ ಬಿಡಾಡರ್ಗೆ ಹೇಳಿ ಹೋಗೋದು ಬೇಡ. ನಾ ಏನ್ರ ಹೇಳಿ ಹೋದೆ, ಮೊದ್ಲು ಓಡೋಗಿ ಆ ಬಿಡಾಡಿ ಗಿರಿಜವ್ಗೆ ಹೇಳ್ತಾರ. ಹೋಗ್ಬಿಡ್ತೀನಿ. ಅಲ್ಲ, ಇವನ ಸೀನಾ, ಒಂದ್ 2 ನಿಮಿಷ ತಡೀಲಿ, 2 ನಿಮಿಷ ತಡಿ ಬಂದೆ. ಏ ಈಕಿನ ಲಕ್ಷ್ಮಿ, ಆ ಕೂಸ್ನ ಒಂಚೂರು ಮಲಗಸ. ಆಗಲಿದ್ದ ಆಕಿ ಮಲಗ್ಸಕ ಕಷ್ಟಪಡಕತ್ತಾಳ, ಮಕ್ಕೋಲ್ದದ. ನೀನ್ ಚಂದ ಹಾಡು ಮಲಗಿಸಿದ್ದಲ್ಲ, ಇವತ್ತೊಂದು ಹಾಡು ಹಾಡಿ ಮಲಗ್ಸ. ವಿಮಲಿ, ನಿರ್ಮಲಿ, ಬರ್ರಿ ಇಲ್ಲಿ ನೀವು ಒಂದ್ ಈಟ್ ಮಾತಾಡಿ ಹೋಗಿ ಬರ್ರಿವ ನಿಮ್ಮ ಹತ್ರ.
ಅಣ್ಣಾರ, ನೀವೆಲ್ಲಿಗೆ ಹೊಂಟ್ರಿ?
ಅದು ನಾನು ಒಂದಿಟ್ಟು ಹಿಂಗ ಅಡ್ಡಾಡ್ಕೊಂಡ್ ಬರ್ತೀನಿ ರೀ. ಯಾಕ ಕುಂತ್ ಕುಂತ್ ಬ್ಯಾಸ್ರಕತ್ತೈತ, ಕಾಲಾಗಿನ ನರ ಹಿಡ್ಕೊಂಡಂಗಾಗ್ಯಾವು, ಒಂದೀಟ್ ಅಡ್ಡಾಡ್ಕೊಂಡ್ ಬರ್ತೀನಿ ರೀ.
ಹ್ಞೂ ರೀ ಅಣ್ಣಾರ, ಆತಾಡ್ರಿ, ಹೋಗ್ಬರ್ರಿ. ಯಾಕ, ಏನ ಹೊಸಾದೊಂದು ಎಬ್ಷಾಳ ಬೇ ನಮ್ಮತ್ತಿ, ಅದು ಮಾತ್ರ ಖರೆ. ಇಲ್ಲ ಅಂದ್ರ ಹಿಂಗ ಓಡ್ ಹೋದ್ಲು ಅಂದ್ರ ಏನೈತಿ, ಇನ್ನೇನ್ ಮನೆ ಹಾಳು ಕೆಲಸ ಮಾಡ್ತಾರೋ ತಾಯಿ ಮಕ್ಕಳು, ಆ ದೇವ್ರೇ ಬಲ್ಲ.
ನನಗೂ ಅದ ದಿಕ್ ತಿಳಿವಲ್ದು, ಇನ್ನೇನು ಕಿತಾಪತಿ ಎಬ್ಬಿಸ್ತಾಳೆ ಈಕಿ ಅಂತ ನಾನು ಅದನ್ನೇ ಯೋಚನೆ ಮಾಡಕತ್ತೀನಿ. ನೋಡುನ್ ನೋಡುನಂತ, ನೀ ಯಾಕೆ ತಲೆ ಕೆಡ್ಸ್ಕೊಂತಿ? ಬಾರಯವ್ವ, ಬಡ ಬಡ ಬಾ. ಮೊದ್ಲ ಏನಾರ ಒಂದಿಟ್ಟು ಮಾಡಿ ತಿನ್ನುನು, ಹೊಟ್ಟೆ ಅನ್ನೋದು ಹಸ್ತು ಹಾವಾಗೈತಿ. ನಡಿ. ಇಂಥ ಪರಿ ಕರಿತಿ ನಾನು, ಒಂದೀಟ್ರ ನಿಂದಿರ್ಬೇಕನ್ನೋದೈತನ್ಲ ನಿನಗ? ನಿಂದ್ರಲ್ಲ ಸೀನಾ?
ಅಲ್ಬಿ ಅವ್ವ, ನೀನ ಹೇಳಿದಲ್ವೇ ಹೋಗಿ ಮಾತಾಡ್ಕೊಂಡ್ ಬಾ ಅಂತಂದು, ಮತ್ತೇನು ಬೈಯುದಿದು?
ತಡಿ ತಡಿ, ವಿಷಯ ಐತಿ. ಈಗ ಏನಂದ್ರ, ನಾನು ನಿರ್ಮಲಿದು ಮದುವೆ ಮಾಡ್ಬೇಕಂತ ಮಾಡೀನಿ. ಅದಕ್ಕೆ ಇಲ್ಲಿ ಒಂದು ಊರಾಗ ಗಂಡ ಐತಂತ, ಹೋಗಿ ನೋಡ್ಕೊಂಬರ್ತೀನಿ. ಹೆಂಗೈತಿ ಮಂತನ ಏನಂತಂದು ವಿಚಾರ ಮಾಡ್ಕೊಂಬರ್ತೀನಿ. ಏನು ಅದಕ್ಕೆ ನಾ ಹೊಂಟೀನಿ. ನೀನು ಹಿಂತ್ಯಾರ ಏನ್ರ ಕೇಳಿದ್ರು ಅಂದ್ರೆ ಇಲ್ಲೇ ಹೋಗ್ಯಾರ ಅಂತ ಹೇಳು. ಎಲ್ಲಿ ಏನು ಅಂತ ಬಾಯ್ ಬಿಡ್ಬೇಡ ತೀತಾ. ಅದಕ್ಕೆ ನಿನ್ನ ಹೊರಗೆ ಕರೆದು ಹೇಳಾಕತ್ತೀನಿ.
ಯವ್ವ, ನೀ ಹೋಯ್ ಬಾ. ಚಲೋ. ಮೊದ್ಲ ನನಗ ನಮ್ಮೂರಾಗ ಯಾರು ಕರೆದು ಕೆಲಸ ಕೊಡಕ ಇಲ್ಲ ಇಲ್ಲ ತಯಾರಿಲ್ಲ ಅಂತದ್ರಾಗ ರಾಮನಗೌಡ್ರು ಹಿಂಗಂತ ಹೇಳ್ಯಾರ. ಅದಕ್ಕೆ ನಾನು ಹೊಂಟೀನಿ. ಮೊದ್ಲು ನಾನ ತಗೋಬೇಕಂತಂದು ನೀ ಅಡ್ಡಾಡಿ ಬರ್ಬೇಡ. ಅದು ಏನು ಮಾಡ್ತೀಯ ಮಾಡು. ಹಿಂಗಪ್ಪ ಮದುವೆ ಮಾಡ್ಬೇಕು ಅಂತ ಹೇಳು, ಮದುವೆ ಮಾಡೋಣ. ಆಮೇಲೆ ಹುಯ್ಯನ ನೋಡು, ಈಗ ಬಂದು ಅಳಿಯ ಮನ್ಯಾಗ ಕುಂತಾನ, ಹಂಗೆ ಮಾಡ್ಬೇಡ. ಅಲ್ಲ, ಅದು ಯಾವ್ದು ನೋಡಿದ್ವಿ? ಆ ನಿಂತ ಕಾಲ ಮ್ಯಾಗ ಮದುವೆ ಮಾಡಿದಿ, ಬಂದು ಅಳಿಯನ ಮನ್ಯಾಗ ಕುಂತಾನ, ಇದು ಯಾಕೆ ಬೇಕಿತ್ತು ನಮಗ ಅಂತೀನಿ ನಾನು.
ಆತಾತ, ನನಗೆ ಬುದ್ಧಿ ಹೇಳಕ್ ಬರ್ಬೇಡ. ನಾ ಏನು ಮಾಡ್ತೀನಿ ನನಗೆ ಗೊತ್ತೈತಿ. ಈಗ ನಾನು ಏನಾರ ನೋಡಿ ಬಂದಿದ್ದ ಗಂಡು ಏನಾರ ನಮಗೆ ಹ್ಞೂ ಅಂತ ಅನಿಸ್ತು ಅಂದ್ರೆ ಇಲ್ಲಡಿಲೆ ಅವನ ಹುಡುಗನ ನಮ್ಮ ನಿರ್ಮಲಿಗೆ ರೊಕ್ಕ ಕೊಟ್ಟು ಮದಿವಕ್ಕನ್ಲ.
ಯವ್ವ ಸಾಕು ಸುಮ್ಮನಿರವ ತಾಯಿ, ಹಿಂಗ ಅಂದಿ ನನ್ನ ನೋಡಕ್ ಬಂದಾಗನು. ಈಗ ನೋಡಿ, ಈಗ ನಮ್ಮ ಮನೆಗೆ ಬಂದು ನಮಗ ಜೋಡಾಗೈತಿ.
ಹೌದವ್ವ ವಿಮಲವ್ವ, ಹೌದು, ನಾನು ಇಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ಅದಳಲ್ಲ ಕಡ್ಬಿಟ್ಟಿ ನಿಂಗವ್ವ ಮೋಸ ಮಾಡಿಬಿಟ್ಲು. ಆ ಮೋಸಕ್ಕೆ ನಾನು ಈಡಾಗ್ಲಿಲ್ಲಲೇ, ಮೋಸಕ್ಕೆ ಈಡಾಗ್ಲಿಲ್ಲ ನಾನು. ಏನು ಮಾಡೋಕ್ಕಾಗತ್ತಾ? ಅದಕ್ಕೆ ಈ ಸಾರಿ ಮೊದ್ಲು ನಾನು ಹೋಗಿ ವಿಚಾರ ಮಾಡಿಕೊಂಡು ಎಲ್ಲ ಪತ್ತೆ ಹಚ್ಕೊಂಡ್ಬರ್ತೀನಿ. ಸುಮ್ಮನಿರು. ಅವು ಎರಡು ಏನ್ರ ಕೇಳಿದ್ವು ಅಂದ್ರೆ ಅದು ಒಂದು ಜಗಳ ಗಂಟೆ, ಇದು ಡುಬ್ಲಿ ಕೇಳ್ತಂದ್ರ ನಮಗೆ ಗೊತ್ತಿಲ್ಲ ಎಲ್ಲಿ ಹೋಗ್ಯಾಳ ನಾವು ಅಂತನ್ನು, ಇಲ್ಲೆಲ್ಲರ ಹೋಗಿರ್ಬೇಕಂತ ಹೇಳಿ ಏನೋ ಹೇಳಿ ಸಂಭಾಳಿಸ್ರಿ ಆತಾ. ಹೋಗಿ ಬರ್ತೀನಿ ನಾನು. ಯವ್ವ ಕರೆ ನಾವೇ, ಯಾವ ಊರಿನ ಗಂಡ, ಏನು ಮಾಡ್ತಾನಂತ, ಎಷ್ಟು ಎಕರೆ ಹೊಲ ಐತಿ, ಮನಿ ಐತಂತನ ಸ್ವಂತ?
ಅಯ್ಯೋ ನನ್ನ ಅರ್ಗಿನಿಯ, ಮನಿ ಐತನಲ್ಲ, ಅವ್ರ ಮನಿ ಐತಂತ. ಅದಕ್ಕೆ ಹೋಗಿ ಬರ್ತೀನಿ ಅಯ್ಯವ್ವ. ಹಾಂ, ಮನೆ ಕಡೆ ಜೋಪಾನ್ರಿ ಅಯ್ಯವ್ವ.
ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ನಾನು ನಿಜವಾಗ್ಲೂ ಭಾಳ ಮಂದಿ ಹತ್ರ ಕ್ಷಮೆ ಕೇಳಬೇಕು. ಯಾಕಂದ್ರೆ ನೀವು ಕಮೆಂಟ್ಗಳು ಹಾಕಿದ್ರಿ ವಿಶ್ ಮಾಡಿರಿ ಅಂತ ಹೇಳಿ. ನಾನು ಯಾವ ಕಮೆಂಟ್ಗೂ ನಂಗೆ ಉತ್ತರ ಕೊಡೋಕ್ಕಾಗಿಲ್ಲ. ಯಾಕಂದ್ರೆ ನನ್ನೊಂದು ಸ್ವಲ್ಪ ಹೊಲದ ಕೆಲಸ ಇತ್ತು, ನಾನು ಅದ್ರೊಳಗೆ ಬ್ಯುಸಿ ಇದ್ದೆ. ಯಾಕಂದ್ರೆ ಎಲ್ಲ ಕಡೆನೂ ನಾನು ಒಬ್ಬಕ್ಕೆ ಓಡಾಡಬೇಕು, ಹಾಗಾಗಿ ಗೊತ್ತಿರೋರು ಗೊತ್ತಿರುತ್ತೆ. ನಾನು ಊರಿಗೆ ಹೋಗಿದ್ದೆ, ನಮ್ಮ ಸ್ವಂತ ಊರಿಗೆ, ಸೂಡಿ ನಮ್ಮೂರು, ರೋಣ ತಾಲೂಕು, ಗದಗ ಜಿಲ್ಲಾ, ಸೂಡಿ. ಈಗ ನೀವು ಹಿಂದೆ ಏನು ಮನೆ ನೋಡಕತ್ತೀರಲ್ಲ, ಇದು ಆ್ಯಕ್ಚುಲಿ ಸೂಡಿ ಒಳಗಿರೋ ಮನೆ. ನಾ ಹೆಂಗೋ ಹೋಗಿದ್ನಲ್ಲ, ನೀವೆಲ್ಲರೂ ಕೇಳ್ತಿದ್ರಿ ಅಂಗಡಿ ಕಟ್ಟಿ ಅಂದ್ರೆ ಏನು ಅಂತಂದು. ಆ ಕಾನ್ಸೆಪ್ಟದ್ದು ತಕ್ಕಂಗೆ ಐತಿದೆ ಆಲ್ಮೋಸ್ಟ್ ಮನಿ, ಅದಕ್ಕೆ ತಗೊಂಬಂದೆ. ಆಮೇಲೆ ಇದು ಈಗೇನು ನೋಡಕತ್ತೀರಲ್ಲ ಹಿಂದೆ ಬ್ಲೂ ಕಲರ್ ಮನಿ, ನಮ್ಮ ತಾಯಿಯವರ ಹೆಡ್ ಮಾಸ್ಟರ್ ಅಂತ. ಅಂದ್ರೆ ಹೆಂಗೆ ಅಂತ ಕೇಳಬೇಡ್ರಿ, ಯಾಕಂದ್ರೆ ಮಮ್ಮಿ ನಮ್ಮ ಅಪ್ಪಗೆ ಅಕ್ಕನ ಮಗಳು ಮನ್ಯಾಗ ಇದ್ರು, ಮನೆಯೊಳಗೆ ಇಟ್ಕೊಂಡು ಓದಿಸ್ತಿದ್ರು ನಮ್ಮ ಮಮ್ಮಿನ. ಅಂದ್ರೆ ಮಮ್ಮಿ ಓದಿರೋದು ಕಡಿಮೆ, ಅಂದ್ರೆ ಓಕೆ ಓದಿರೋದು ಕಡಿಮೆ, ಆದ್ರೆ ಅವರು ಓದಿಸ್ತಿದ್ರು. ಆವಾಗ ಓದಬೇಕಾದಾಗ ಈ ಮನೆಯೊಳಗೆ ಅವರು ಹೆಡ್ ಮಾಸ್ಟರ್ ಇದ್ರಂತ. ಮೇ ಬಿ ಹೆಡ್ ಮಾಸ್ಟರ್ ಇಲ್ಲ, ಅವರು ಮನೆಯೊಳಗೆ ಇದ್ದಾರೆ. ವಿತೌಟ್ ಪರ್ಮಿಷನ್ ಇದು ಇವ್ರದ್ದು ತಗೊಂಡೆ ನಾನು ಫೋಟೋ, ಯಾಕಂದ್ರೆ ಯಾರು ಹೊರಗೆ ಇರಲಿಲ್ಲ, ನಿಮ್ಗೆ ತೋರ್ಸೋಕ್ಕೋಸ್ಕರ. ಅಂಗಡಿ ಕಟ್ಟಿ ಅಂದರೆ ಕಾನ್ಸೆಪ್ಟ್ ಏನು ಅಂತ ಹೇಳ್ತೇನೆ. ಕ್ಷಮಿಸ್ರಿ, ನಾನು ಅದೇ ಊರು ಊರು ಅಡ್ಡಾಡಕತ್ತೀನಿ. ಆಮೇಲೆ ಮನೆ ಶಿಫ್ಟ್ ಮಾಡಿದ್ವಿ, ಹಾಗಾಗಿ ನಂಗೆ ಕಮೆಂಟಿಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ, ಆಮೇಲೆ ಯಾರ ಬರ್ಡೇಗೆ ವಿಶ್ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಇನ್ನೊಂದು ವಾರ ಕೊಡ್ರಿ. ಆಮೇಲೆ ಭಾಳ ಅದು ನನ್ನ ಕೆಲಸ. ನಾನು ನಿಮ್ಗೆ ಎಲ್ಲನೂ ಹೇಳಿದ್ರೆ ಪಾಪ ನಿಮ್ಗೆ ಏನು ಅನ್ಸುತ್ತಂದ್ರೆ ಏನು ಕುಯ್ತಾಳಪ್ಪ ಅನ್ನಂಗಾಗತ್ತೆ. ಅದಕ್ಕೋಸ್ಕರ ತಡ್ರಿ, ತೋರಿಸ್ಬಿಡ್ತೀನಿ ಫಸ್ಟ್. ಇದೇನೈತಲ್ರಿ ಇದು ಕೆಂಪು ಕಲರ್ ಹೊಸ್ಲು, ಆಮೇಲೆ ಅದಕ್ಕೆ ವಿಭೂತಿ ಪಟ್ಟೆ ಬಡ್ದಾರಲ್ಲ, ಅದು ಮೇನ್ ಡೋರ್ ರೀ ಅದು. ಇಲ್ಲಿ ನೋಡ್ರಿ, ಎಡಕ್ಕ ಬಲಕ್ಕ ಕಟ್ಟಿ ಥರ ಐತಲ್ಲ, ಇವ್ರು ಏನು ಮಾಡ್ಯಾರ, ಇದಕ್ಕೆ ಇಲ್ಲಿ ಕದ ಐತೆ ನೋಡ್ರಿ. ಇಲ್ಲಿ ಬೇಕಾದ್ರೆ ಝೂಮ್ ಮಾಡ್ತೀನಿ ಅಂತ ತಡ್ರಿ. ನೋಡ್ರಿ ಇಲ್ಲಿ ಇದು ಕದ, ಇಲ್ಲಿ ಇದು ಕಿಟಕಿ ಒಳಗೆ ಕಾಣತ್ತಲ್ಲ, ಅದನ್ನು ಉದ್ದಕ್ಕೆ ಹಾಕ್ಬಿಟ್ರೆ ಅದು ಕ್ಲೋಸ್ ಆಗ್ಬಿಡುತ್ತೆ ಬಾಗ್ಲು. ಈಗ ಭಾಳ ಬ್ಯಾಸ್ಗೆಗಾಲ ಇದ್ರೆ ಇದೇನು ಕದ ಥರ ಐತಲ್ಲ, ಅಂಗಡಿ ಬಾಗಿಲು ಥರ ಇರುತ್ತದ, ಅದನ್ನು ಕ್ಲೋಸ್ ಮಾಡಿಬಿಟ್ರೆ ಅದು ನೀವು ಬರೀ ಗ್ರಿಲ್ ಒಳಗೆ ಆರಾಮಾಗಿ ಮಲ್ಕೋಬೋದು, ಆರಾಮಾಗಿ ಗಾಳಿ ಬರುತ್ತೆ. ಚಳಿಗಾಲದಾಗ ಅದನ್ನು ಕ್ಲೋಸ್ ಮಾಡಿಬಿಟ್ರೆ ಅದು ರೂಮ್ ಥರ ಆಗ್ಬಿಡುತ್ತೆ. ಇದೇ ಕಾನ್ಸೆಪ್ಟು. ಈ ಕಾನ್ಸೆಪ್ಟ್ ಒಳಗೆ ಒಂದು ಸ್ವಲ್ಪ ಜನ ಏನು ಮಾಡ್ತಾರಂದ್ರೆ, ಈಗ ನೋಡ್ರಿ ಇದು ಕ್ಲೋಸ್ ಐತಲ್ಲ, ಕ್ಲೋಸು ಮಾಡ್ಬೋದು, ಓಪನು ಮಾಡ್ಬೋದು. ಒಬ್ರೊಬ್ರು ಏನು ಮಾಡ್ತಾರಂದ್ರೆ ಬರೀ ಡೋರ್ ಇಡ್ಸಿರ್ತಾರೆ, ಈ ಗ್ರಿಲ್ ಎಲ್ಲ ಇರಲ್ಲ. ಇದಕ್ಕೆ ಅಂಗಡಿ ಕಟ್ಟಿ ಅಂತಾರೆ. ಇಲ್ಲಿ ಬೇಕಂದ್ರೆ ಅಂಗಡಿನೂ ಇಟ್ಕೊಂಡು ವ್ಯಾಪಾರ ಮಾಡ್ಬೋದು. ಇದು ಸಪ್ರೇಟ್ ಇರುತ್ತೆ ಮನೆಯಿಂದ, ಇದಕ್ಕೆ ಅಂಗಡಿ ಕಟ್ಟಿ ಅಂತಾರೆ. ನಾನು ಕೆಲಸದ ಮೇಲೆ ಭಾಳ ಅಡ್ಡಾಡಕತ್ತೀನಿ, ಯಾಕಂದ್ರೆ ಎಲ್ಲನೂ ಒಂದಿಷ್ಟು ಕೆಲಸಗಳಿದಾವೆ ಪಂಚಾಯ್ತಿವು. ಬಹುಶಃ ಪಂಚಾಯ್ತಿ ಓಡಾಡಿರೋರಿಗೆ ಗೊತ್ತಿರುತ್ತೆ ಎಷ್ಟು ಕೆಲಸ ಇರ್ತವೆ, ಎಷ್ಟು ಓಡಾಡೋದಿರುತ್ತೆ ಅಂಥೇಳಿ. ನಾನು ನಮ್ಮೂರು, ನಮ್ಮದು ನಾವಿರೋ ಊರಲ್ಲೂ ನಮ್ಮದು ಮನೆ ಮತ್ತು ಸ್ವಂತ ಗುದಾಮ್ ಐತಿ. ಅದ್ರದ್ದು ಡಾಕ್ಯುಮೆಂಟೇಷನ್ಗೋಸ್ಕರ ನಾನು ನಮ್ಮೂರಾಗೂ ಪಂಚಾಯ್ತಿಗೆ ಓಡಾಡಬೇಕು. ನಮ್ಮ ತಂದೆಯವ್ರದ್ದು ಸ್ವಂತ ಊರು ಅಂದ್ರೆ ಸೂಡಿ, ಸೂಡಿ ಒಳಗೂ ನಮ್ಮದು ಹೊಲ ಐತಿ, ಮನೆ ಐತಿ. ಬಟ್ ಮನೆ ನಮ್ಮ ಕಕ್ಕಿಗೆ ಹೋಗೈತಿ, ಅಂದ್ರೆ ನಮ್ಮ ಕಾಕನ ಹೆಂಡತಿಗೆ ಹೋಗೈತಿ, ಅದ್ರದ್ದೇನಿಲ್ಲ. ಬಟ್ ಇದು ಹೊಲದ್ದೆಲ್ಲ ಡಾಕ್ಯುಮೆಂಟೇಷನ್ ಐತಿ. ಅಲ್ಲಿ ನಾನು ಹೋಗ್ಬೇಕಾಗತ್ತೆ, ಅಲ್ಲೂ ಹೋಗಬೇಕು. ಹಾಗಾಗಿ ನನಗೆ ಎಲ್ಲ ಕಡೆ ಓಡಾಡೋದ್ರಿಂದ ಸ್ವಲ್ಪ ಕಷ್ಟ ಆಗಕತ್ತೈತಿ, ಅರ್ಥ ಮಾಡ್ಕೋತೀರಿ ಅನ್ಕೋತೀನಿ. ಯಾರ್ಯಾರು ಇವತ್ತು ಬರ್ಡೇ ಆಚರಿಸ್ಕೊಳಕತ್ತೀರಿ ಮತ್ತು ಆ್ಯನಿವರ್ಸರಿ ಆಚರಿಸ್ಕೊಳಕತ್ತೀರಿ, ಅವ್ರಿಗೆಲ್ರಿಗೂ many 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 more happy returns of the day. Thank you. ನಾನು ಮಧ್ಯಾಹ್ನ, ನಿನ್ನೆ ಮಧ್ಯಾಹ್ನ ಏನು ವಿಡಿಯೋ ಬಂತಲ್ರಿ, ಅದನ್ನು ಕಾರೊಳಗೆ ಕುತ್ಕೊಂಡು ನಾನು ವಿಡಿಯೋ ಮಾಡಿದ್ದು. ಯಾಕಂದರೆ ನಾವು ಬೇರೆ ಊರಿಗೆ ಹೋಗಿದ್ವಿ, ಬೇರೆ ಆಪ್ಷನ್ ಇರಲಿಲ್ಲ, ಕಾಯಕತ್ತಿದ್ವಿ ಯಾರಿಗೋ ಒಬ್ಬರಿಗೆ. ಬಹುಶಃ ಒಂದು 2 ಅವರ್ ಕಾದಿವೇನೋ. ಆ 2 ಅವರ್ ಒಳಗೆ ಒಂದು ವಿಡಿಯೋ ಮಾಡೋಕ್ಕಾಯಿತು. ಅದಾದ್ಮ್ಯಾಗೆಲ್ಲ ಮಕ್ಕಳೆಲ್ಲ ಆಟ ಆಡೋಕೆ ಬಂದರು, ಕಿರ್ಚೋದು ಅದು ಇದು, ಎಷ್ಟೇ ಗ್ಲಾಸ್ ಹಾಕೊಂಡ್ರು ಕೇಳೇ ಕೇಳುತ್ತೆ. ಹಾಗಾಗಿ ಅದೊಂದು ಪ್ರಾಬ್ಲಮ್ ಆಯಿತು. ಮತ್ತೆ thanks ಹೇಳಿ ಬಂದಿನ ಅಂತ ಬೇಜಾರಾಗಬೇಡ್ರಿ. ಮತ್ತೊಮ್ಮೆ ಧನ್ಯವಾದಗಳು.
ಅವು ಇಲ್ಲೇ ಅದಾಳ.